ಬರ್ಲಿಂಗಾರೆ, ಏನು ಬೆಲೆ ಕಟ್ಟಿದ್ದಾರೆ ಈ ಸಲ?
ಸ್ವಾಮಿ ಎಂಟು ಸಾವಿರ, ಏಳುವರೆ, ಐದೂವರೆ ಸಾವಿರದಿಂದ ಎಂಟು ಸಾವಿರ.
ಐದೂವರೆ ಸಾವಿರದ ಎಂಟು ಸಾವಿರನಾ? ಯಾವ ಕಡೆ ಮರಿ ಇವೆಲ್ಲ?
ಎಲ್ಲ ಶಾಪುರ್ದೈತೆ, ಸಿನ್ನೂರ್ದೈತೆ.
ಹೌದಾ? ಹಾಂ ಹಾಂ ಹಾಂ. ಏನು ನೂರು ಮರಿ ಇದಾವ?
ನೂರ ಎಂಬತ್ತು.
ನೂರೆಂಬತ್ತು. ಓಹೋ, ಜೋರಾಗಿ ತಂದುಬಿಟ್ಟಿದ್ದೀರಾ. ಹಾಂ ಹ್ಞೂ.
ಹೌದು.
ಹೆಂಗೆ ಅಕ್ಕಿರಾಂಪುರ ಇದ್ದೇ ಇದೆಯಲ್ಲ.
ಎಲ್ಲ ಆಲ್ರೌಂಡ್ ಕುಣಿಗಲ್ಲು, ಮಾಗಡಿ, ನೆಲಮಂಗಲ, ಲಾಸ್ಟಿಗೆ ಅಕ್ಕಿರಾಂಪುರ, ಆಮೇಲೆ ಲಾಸ್ಟಿಗೆ ಗೌರಿಬಿದ್ನೂರು.
ಹಾಂ ಹಾಂ ಹಾಂ. ಗೌರಿಬಿದರಿಗೆ ಹೋಗ್ತೀರಾ?
ಓ ಗೌರಿಬಿದ್ನೂರು.
ಸೋಮವಾರ ಅಲ್ವಾ?
ಹ್ಞೂ, ಅಲ್ಲ ಭಾನುವಾರ.
ಭಾನುವಾರನಾ? ನೂರ ಎಂಬತ್ತು ಮರಿ. ವೀಕ್ಷಕರೇ, ಕುರಿ ಹಿಂಡು ನೋಡಿ, ನೋಡೋದೇ ಚಂದ.
ಹೋದ ಹೋದ್ರ ಕನ್ನಡ ಬಂದಿಲ್ಲ, ನಾನು ಯಾವಾಗ ತೋಲೆ ಬಂದಿಲ್ಲ, ಬಂದಿರ ಇಟ್ಕೊಂಡು ಹೋಗುಂತಿದ್ದೆ.
ಇದಾನ ಇದಾನ. ಹಾಂ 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 ಹಾಂ.
ಹಾಂ ಬನ್ನಿ ಸಾ, ಹೇಳ್ಬೇಕು ಬನ್ನಿ
ಏನು ಸಮಾಚಾರ? ಭಾಳ ಭಾಳ ದಿನದ ಮೇಲೆ ಬಂದಿದ್ದೀರಾ. ಏನು ಬೆಲೆ ಕಟ್ಟಿದ್ದೀರಾ?
ಸ್ವಾಮಿ. ಇವೆಲ್ಲ ಎಂಟೂವರೆ ಹಂಗಾಗ್ಯಾವ ಸ್ವಾಮಿ.
ಎಂಟುನೂರನಾ? ಎಲ್ಲ ವಾತ್ ಮರಿ.
ಹಾಂ, ಎಲ್ಲ ವಾತ ಸರ್.
ಇವು ಮನೆ ಮೇಕೆ ಯಾರವು?
ಅದು ಹದಿನಾರು ಸಾವಿರ ಆಗ ಸ್ವಾಮಿ ವಾತ್ ಮರಿ.
ಹಾಂ, ಹೌದಾ?
ಹಾಂ ಹ್ಞೂ ಸ್ವಾಮಿ, ಹೌದು ಹೌದು.
ಅವೆರಡು ವಾತ್ ಮರಿನಾ? ಮರಿ ಮೇಕೆ ಸರಿ ಹದಿನಾರು ಸಾವಿರ, ಇದು ಎಂಟೂವರೆ. ರಾಮಯ್ಯ ಬಂದವ್ರೆ?
ಹಾಂ ಬಂದವ್ರೆ.
ಹಾಂ. ಇವರು ಗೋವಿಂದರಾಜ್ ಬಂದವರಾ?
ಹಾಂ ಬಂದವ್ರೆ.
ಬಂದವರಾ? ಕಾಣಲಿಲ್ಲ.
ಏನು ಬೆಲೆ ಕಟ್ಟಿದೀಯಾ?
ಹತ್ತುವರೆ.
ಹತ್ತುವರೆ. ಎಲ್ಲ ವಾತ್ ಮರಿನಾ?
ಹ್ಞೂ, ಎಲ್ಲ.
ಏನೊಂದು ಆರು ತಿಂಗಳ ಒಂದು ವರ್ಷ ಹೇಗಿದು?
ಒಂದು ಆರು ತಿಂಗಳು.
ಜಾಸ್ತಿ ವರ್ಷಕ್ಕೆ ಎರಡಲ್ವ?
ಹ್ಞೂ.
ನೀವು ಸಂತೆಗೆ ಬರ್ತಾ ಇರ್ತೀರಾ?
ಹ್ಞೂ, ಬರ್ತಾರೆ.
ಅಣ್ಣ, ಇವಾಗ ನಮ್ಮ ಮೊಬೈಲ್ ಗೊತ್ತಾಯ್ತಾ?
ಹ್ಞೂ.
ಹಾಕ್ಬಿಡು ನನಗೆ ಇವಾಗ.
ಏನು ಬೆಲೆ ಕಟ್ಟಿದ್ದೀರಾ?
ಇವಾಗ ಇಪ್ಪತ್ತ್ಮೂರು ರಂಗ್ ಕಟ್ಟಿದ್ದೀವಣ್ಣ.
ಇಪ್ಪತ್ತ್ಮೂರಾ? ವಾತ್ ಮರಿನಾ?
ಎಲ್ಲ ವಾತಾನ ಬೀಜ ಹೊಡ್ಸಿರೋ ವಾತ.
ಹ್ಞೂ ಹ್ಞೂ ಹ್ಞೂ. ಎಷ್ಟು, ಒಂದು ವರ್ಷದ ಮರಿನಾ?
ಹಾಂ, ಒಂದು ಒಂದೂವರೆ ವರ್ಷದ ಮರಿ.
ಅಲ್ಲಿ ಹಲ್ಲು ಬಂದವಲ್ವ?
ಅಲ್ಲ ಬಂದವ.
ವರ್ಷಕ್ಕೆ ಎರಡಲ್ಲು.
ಹಾಂ, ವರ್ಷಕ್ಕೆ ಎರಡು.
ಹ್ಞೂ. ಮೊಬೈಲ್ ಇದೆಯಾ? ದೊಡ್ಡ ಮೊಬೈಲ್ ಇದೆಯಾ?
ಹಾಂ, ಇದೆ.
ಕೊಡಿ ಕೊಡಿ, ಇದೆಯಾ?
ಹಾಂ, ಇದೆ, ಬರ್ತೈತೆ ಬಿಡು. ಬರ ಬರಲ್ವಾ?
ಬರುತ್ತೆ ಅಲ್ಲ, ಈಗ ಹಾಕ್ಕೊಡ್ತೀವಿ ಬೇಕಾರೆ, ಇಲ್ವಾ?
ಇಲ್ಲ ಇಲ್ಲ.
ಮನೇಲಿ ಇಟ್ಕೊಂಡಿದ್ದೀರಾ?
ಹಾಂ, ಬರ್ತೈತಲ್ಲ ಯೂಟ್ಯೂಬ್ಗೆ.
ಹಾಂ, ಬರುತ್ತೆ ಬರುತ್ತೆ, ಬೇ ಬರುತ್ತೆ ಬರುತ್ತೆ ಬರುತ್ತೆ.
ಬಿಡು, ಸಾಕಷ್ಟು.
ಏನು ಗೌಡ್ರ, ಏನು ಬೆಲೆ ಕಟ್ಟಿದ್ದೀರಾ?
ಹಾಂ, ಒಂದಕ್ಕೆ ಒಂಬತ್ತುವರೆ.
ಬೆಲೆ ಒಂದಕ್ಕೆ? ಒಂಬತ್ತುವರೆನಾ? ಗಂಡು ಮೇಕೆನಾ ಹೆಣ್ಣು ಮೇಕೆನಾ?
ಗಂಡು.
ಗಂಡು. ಎಲ್ಲ ವಾತ್ ಮರಿ.
ಹಾಂ, ಒತ್ತು ಮರಿ.
ಒಂಬತ್ತುವರೆ ಸಾವಿರ.
ಹಾಂ,
ಎಷ್ಟು ಮರಿ ತೊಗೊಂಬಂದಿದ್ದೀರಾ?
ಹದಿನೈದು.
ಹದಿನೈದು. ಚೆನ್ನಾಗಿದೆ ಮರಿ. ಹೋಲ್ಸೇಲ್ ಆಗಿ ತೊಗೋಬೋದು, ಹೆಂಗಿದೆ ಮರಿ ಇದು. ನೀವೇನು ಬೆಲೆ ಕಟ್ಟಿದ್ರಿ ಈ ಸಲ? ಬೆಲೆ ಬೆಲೆ ಒಂದಕ್ಕೆ?
ನಾವೊಂದಕ್ಕ ಎಂಟುನೂರ ಹಂಗೆ ಕಟ್ಟಿದ್ದೀವಿ.
ಹ್ಞೂ ಎಂಟುನೂರ ಐವತ್ತಾ? ವಾತ್ ಮರಿನಾ?
ಹ್ಞೂ,
ಎಷ್ಟು ಮರಿ ತೊಗೊಂಬಂದಿದ್ದೀರಾ?
ಈ ಮ್ಯಾಕೆ ಎಲ್ಲ ಸೇರಿ ಹದಿನೈದು.
ಹದಿನೈದು ಮರಿ. ಎಲ್ಲ ಎಂಟೂವರೆನಾ?
ಹ್ಞೂ, ಇವು ಇವೆಲ್ಲ ಇವು ಬೇರೆ.
ಎಲ್ಲ ಇದು ಬೇರೆನಾ? ಹಾಂ ಹಾಂ ಇದು ಹತ್ತು ಸಾವಿರ, ಇದು ಎಂಟೂವರೆ.
ಹತ್ತು ಸಾವಿರ ಹಂಗೆ. ಹ್ಞೂ, ಎಂಟೂವರೆ.
ಹ್ಞೂ ಎಂಟೂವರೆಯಿಂದ ಹತ್ತು ಸಾವಿರ ಹೇಳ್ಬೋದಲ್ವಾ?
ಹ್ಞೂ
ಎಂಟೂವರೆಯಿಂದ ಹತ್ತು ಹತ್ತು ಸಾವಿರ ಅಂತ ಹೇಳ್ಬೋದು.
ಹ್ಞೂ
ಎಲ್ಲ ವಾತ. ಹಾಂ.
ಹ್ಞೂ.